ಆಮೇಲೆ ನಾನು ಒಂದಿಷ್ಟು ಹೋಮ್ವರ್ಕ್ ಮಾಡಿರ್ತೀನಿ, ಏನು ಮಾಡಬೇಕು, ಹೆಂಗೆ ಬರಬೇಕು, ನಾನು ಯಾವ ಥರ ಪ್ರಿಪೇರ್ ಆಗಬೇಕು. ಬೇಸಿಕಲಿ ನನಗೇನು ಅಂದರೆ ಇತ್ತೀಚೆಗೆ ನಾನು ಅಂದರೆ ಒಂದು ಆಲ್ಮೋಸ್ಟು ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ಏನಾಗುತ್ತೆ ಅಂದರೆ ನಾನು ಪ್ರಿಪೇರ್ಡ್ ಆಗೇ ಬರಬೇಕು. ನಾನು ಸುಮ್ಮನೆ ಹಂಗೆ ಡೈರೆಕ್ಟಾಗಿ ಬರೋಕ್ಕಾಗಲ್ಲ, ಸೆಟ್ಟಿಗೆ ಬರೋಕ್ಕಾಗಲ್ಲ, ನಾನು ಆ ಕ್ಯಾರೆಕ್ಟರ್ ಆಗೇ ಬಾಳ್ಬೇಕು. ಒಂದು ಎರಡು ತಿಂಗಳು ಮೂರು ತಿಂಗಳಿಂದಾನೇ ಪ್ರಿಪೇರ್ ಆಗಿ, ಅಥವಾ ಸಿನಿಮಾ ಮುಗಿದ ಮೇಲೂ ಒಂದು ಮೂರು ತಿಂಗಳು ಅದೇ ಹ್ಯಾಂಗ್ ಓವರಲ್ಲಿ ಇರ್ತೀನಿ. ಸೊ ಈ ಕತೆ ನನ್ಗೆ ಇಲ್ಲ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಒಂದಿಷ್ಟು ಹೋಮ್ವರ್ಕ್ ಮಾಡಿದೆ. ಯಾರಾದರೂ ಮಾಡಿದಾರಾ ಈ ಥರದ ಕತೆ, ಕನ್ನಡದಲ್ಲಿ ಬಂದಿದೆಯಾ ಅಂತ. ಬಂದಿರಲಿಲ್ಲ. ಆಯಿತು ಡೈರೆಕ್ಟರ್ ಮಾಡೋಣ, ಈ ಸಬ್ಜೆಕ್ಟು ಬೇರೆ ಥರ ಇದೆ ಮಾಡೋಣ. ಅದಾದಮೇಲೆ ಟೀಮಲ್ಲಿ ಏನಾಗುತ್ತೆ, ಒಂದು ಡಿಸ್ಕಷನ್ ಆಗುತ್ತೆ. ಡೈರೆಕ್ಟರ್ ಅವರು ಇಲ್ಲ ಇವ್ರವರು ಸರ್ ಆರ್ಟಿಸ್ಟು, ಸರಿ ಕೇಳಿ, ಬಟ್ ನೋಡ್ಕೊಳ್ಳಿ ಆ, ನವೀನ್ ಸರ್, ಒಂದು ಆಪ್ಷನ್ ಕೊಡ್ತೀನಿ ನಾನು. ನಾನು ಯಾವತ್ತೂ ಕಂಪಲ್ಷನ್ ಇಲ್ಲ, ನಾನು ನಾನು ಯಾವತ್ತೂ ಒತ್ತಡ ಅಂತೂ ಮಾಡಲ್ಲ, ಒತ್ತಾಯ ಅಂತೂ ನಾನು ಯಾವತ್ತೂ ಆ, ಮಾಡಲ್ಲ. ನೋಡಿ, ಯಾಕಂದರೆ ನನಗಾಗಲಿ ಸೊನಾಲ್ ಅವ್ರಿಗಾಗಲಿ ರಾಬರ್ಟ್ ಆದಮೇಲೆ ಆ ತನು ರಾಘವ ಜೋಡಿ ತುಂಬ ಮೆಚ್ಚುಗೆ ಪಡೆದಿದ್ದಂಥ ಜೋಡಿ. ನಮಗೆ ತುಂಬ ಸಿನಿಮಾಗಳು ಬರ್ತಾ ಇತ್ತು, ನೆಕ್ಸ್ಟ್ ಜೋಡಿ ಆಗಿ ಮಾಡಿ, ಇಬ್ರು ಮಾಡಬೇಕು ಇಬ್ರು ಮಾಡಬೇಕು ಅಂತ. ನ- ನಮ್ಮಿಬ್ಬರಿಗೆ ನನಗೆ subject ಯಾವುದಾದ್ರೂ ಬಂದಾಗ್ಲೂ ನಾನು ಸೋನಾಲ್ ಅವ್ರಿಗೆ ಹೇಳ್ತಿದ್ದೆ, ಆ, ಸೋನಾಲ್ ಅವ್ರಿಗೆ ನೋಡಿ ಈ ಥರ ಬಂದಿದೆ ಅಂತ. ನನ್ಗೆ ಎಲ್ಲೋ ಒಂದು ಕಡೆ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ, ಈ ಥರದ್ದು ಏನೋ ಒಂದು ಬೇರೆ ಮಾಡಬೇಕು ಅಂತ. ಅವ್ರಿಗೂ ಒಂದಿಷ್ಟು ಸಬ್ಜೆಕ್ಟ್ಗಳು ಬರ್ತಿತ್ತು, ಸರ್ ಈ ಥರ ಬರ್ತಿದ್ದಾರೆ. ಫೈನಲಿ ಒಂದಿನ ಕಾಲ್ ಮಾಡ್ತೀನಿ, ಅಮ್ಮ ಆ, ನವೀನ್ ರೆಡ್ಡಿ ಅಂತ ಅವ್ರು ಬರ್ತಾರೆ, ಈ ಥರ ಸಿನಿಮಾ ಬರ್ತಿದೆ, ಕೇಳಿ ಸಬ್ಜೆಕ್ಟ್ ಕೇಳಿ. ಅದು ಹೆಂಗೆ ಹೇಳಿರ್ತೀನಿ ಅಂದರೆ, ನೀವು ಹೋಗಿ ಸರ್ ಎಲ್ಲರ ಹತ್ರ ಒಪ್ಪಿಸ್ಕೊಂಬನ್ನಿ, ಅದಾದ್ಮೇಲೆ ಫೈನಲ್ ಲಾಸ್ಟು ಇವರು ಹೋಗ್ತಾರೆ, ಇವ್ರು ಟೈಮ್ ಕೊಡ್ತಾರೆ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಅವರ್ ಏನೋ ಸಬ್ಜೆಕ್ಟ್ ಹೇಳ್ಬಿಟ್ಟು ಬಂದಿರ್ತಾರೆ. ಫಸ್ಟ್ ಕಾಲ್ ಮಾಡ್ತಾರೆ ನನಗೆ, sir what a script sir, ಎಂಥ ಸ್ಕ್ರಿಪ್ಟ್ ಸರ್ ಇದು ಒಂದು, ತುಂಬ ಚೆನ್ನಾಗಿದೆ ಸರ್, ನಾನಂತೂ ಈ ಥರದ ಸ್ಕ್ರಿಪ್ಟು ನಾನು ಮಾಡಿಲ್ಲ, ಕೇಳಿಲ್ಲ, ತುಂಬ ಚೆನ್ನಾಗಿದೆ, ನಾನು ಮಾಡ್ತೀನಿ. ಸರಿಯಮ್ಮ ಓಕೆ ಅಂತ, ಬಟ್ ಪ್ರಿಪೇರ್ ಆಗಿ ಬರಬೇಕು ಅಂದ್ಕೊಂಡು ಒಂದಿಷ್ಟೆಲ್ಲ ಇರುತ್ತೆ ನಾವು. ಆ್ಯಂಡ್ thank you Sonal ಅವರೇ, thank you so much. She looks wonderful on screen. ಹೆಂಗೆ ಮ- ತನು ರಾಘವ ಅಂದರೆ ಸ್ಟೈಲಿಶ್ ಆಗಿ ನಾನು ಟ್ಯಾಟೂ ಹಾಕೊಂಡು ಫಿಸಿಕಲ್ ನಾನು ಬೇರೆ ಥರದ್ದೇ ಮಾಡಿಕೊಂಡು, I was so prepared Robert ಅಲ್ಲಿ. ಇಲ್ಲಿಗೆ ಬರಬೇಕು ಅಂದ್ರೆ ಟೋಟಲ್ ನೀವೇನು ರಾಬರ್ಟ್ ಪೇರಲ್ಲಿ ನಾವು ನಮ್ಮಿಬ್ಬರನ್ನ ಪೇರ್ ಏನು ನೋಡಿರ್ತೀರ ಅದ್ರಲ್ಲಿ ತದ್ವಿರುದ್ಧವಾಗಿ ಕಾಣಿಸ್ತೀವಿ ನಾವಿಬ್ರು. ಟೋಟಲ್ ಟ್ಯಾನ್ ಮಾಡಿಕೊಂಡು, ನಾನಾಗಲಿ ಅವರಾಗಲಿ ಟ್ಯಾನ್ ಆಗಲಿ, ಆ್ಯಂಡ್ ಮೇಕಪ್ ಇಂದ ಹಿಡಿದು ಹೇರ್ ಸ್ಟೈಲಿಂದ ಹಿಡಿದು ಗೆಟಪ್ ಕಾಸ್ಟ್ಯೂಮಿಂದ ಹಿಡಿದು ಟೋಟ್ಲಿ ಬೇರೆ ಥರ ಇರುತ್ತೆ. ಆ, ಮೊನ್ನೆ ಶ್ರುತಿ ಅಮ್ಮ ಅವರು, ತರುಣ್ ಸುಧೀರ್ ಅವರು ಆ್ಯಂಡ್ ಒಂದಿಷ್ಟು ಎಲ್ಲ ಟೀಮ್ ಫೈನಲ್ ಕುತ್ಕೊಂಡು ಸಿನಿಮಾ ನೋಡೋದು. ಆ್ಯಂಡ್ ಮೋರ್ ಓವರ್ ನನಗೆ ನವೀನ್ ರೆಡ್ಡಿ ಅವರು ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದಿಷ್ಟು ಸಿನಿಮಾ ಕೆಲಸ ಮಾಡಿದ್ದೀನಿ, ಪೋಸ್ಟ್ ಪ್ರೊಡಕ್ಷನಲ್ಲಿ ಟೆಕ್ನಿಕಲ್ ಟೀಮಲ್ಲಿ ಕೆಲಸ ಮಾಡಿದ್ದೀನಿ. ಇದೇ ಫಸ್ಟ್ ಟೈಮ್ ಹೆಸರು ಹಾಕ್ಕೊಳಕ್ಕೆ ನನ್ಗೆ ಇದು ಕೊಟ್ಟರು ಆ್ಯಂಡ್ ಅಷ್ಟು ಅವಕಾಶ ಬಿಟ್ಟು ಕೊಟ್ಟರು ನನಗೆ, ಅಂದರೆ ಅಷ್ಟು ಸ್ಪೇಸ್ ಕೊಟ್ಟರು. ನಾನು ಏನೇ ಹೇಳಿದ್ರು ಪೋಸ್ಟ್ ಪ್ರೊಡಕ್ಷನಲ್ಲಿ ಹೋಗಿ ಕೂತ್ಕೊಂಡು ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೇಟಿವ್ ಹೆಡ್ ಆಗಿ ಕೆಲಸ ಮಾಡಿದಾಗ ಸೊ ನನಗೆ ಎಲ್ಲನೂ ಅವಕಾಶ ಕೊಟ್ಟ, ಸರಿ ಸರ್ ಆಯಿತು ಅಂತ. ಬಟ್ ಎಲ್ಲನೂ ಟೀಮ್ ವರ್ಕಲ್ಲೇ ಮಾಡಿದ್ದೀವಿ, ಯಾವುದು ನನ್ನ ನಂದೇ ನಡಿಬೇಕು ಅನ್ನೋದು ಯಾವುದೂ ಇರಲಿಲ್ಲ. ಪ್ರತಿಯೊಂದೂ ನನಗೆ ನನ್ನ ಮೊಬೈಲ್ ಫುಲ್ಲು ಬರೀ ಮಾದೇವಾದ ಒಂದಿಷ್ಟು ನಡೀತಿರುತ್ತೆ.
And I have to thank Kirana, ನಮ್ಮ associate director Kiran, who was like twenty four seven ನನ್ನ ಜೊತೆಲಿದ್ದು, ನನಗೆ ಒಂದು ಬ್ಯಾಕ್ ಬೋನ್ ಆಗಿತ್ತು ಪ್ರತಿಯೊಂದು ಟೆಕ್ನಿಕಲಲ್ಲಿ. ನನಗೆ ಇದನ್ನ ಮಾಡು, ಅದನ್ನ ಮಾಡು, ಆ ಚೇಂಜ್ ಮಾಡು, ಈ ಚೇಂಜ್ ಮಾಡು ಅಂತ ಇಷ್ಟು ಮಾಡ್ಕೊಂಡು ಒಂದು ಇನ್ನೂರು ಇನ್ನೂರೈವತ್ತು ಸಲ ಸಿನಿಮಾ ನೋಡಿರ್ತೀವಿ. ನೋಡಿ ಸಣ್ಣ ಪುಟ್ಟದೆಲ್ಲ ಚೇಂಜಸ್ ಮಾಡಿಕೊಂಡು ಬಂದಾಗ ಅಲ್ಲಿಂದ ಆ, ಈ ಸಿನಿಮಾ ನನಗೆ ಒಂದು ಬೇರೆ ಥರದ್ದೇ ಒಂದು ಶೈಲಿಯಲ್ಲಿ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಕೊಡುತ್ತೆ.
Take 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 some time.
Rest.